ಸರ್ಕಾರಿ ಅಧಿಕಾರಿಯನ್ನ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಗುಮಾಸ್ತ ಎಂದಿರುವ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಪುಡಿರೌಡಿಗಳ ರೀತಿ ಹೇಳಿಕೆ ನೀಡಿದ್ದಾರೆ ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಹಾಗೂ ಮೈಷುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂಬರಲಿರುವ ಮನ್ಮುಲ್ ಚುನಾವಣೆಯಲ್ಲಿ ಸೋಲಿನ ಹತಾಶೆಯಲ್ಲಿ ಸಿಲುಕಿರುವ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಇಲ್ಲಸಲ್ಲದ ಆರೋಪಗಳನ್ನು ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿ ಮೇಲೆ ಅಪವಾದ ಹೊರಿಸಿ ಪ್ರತಿಭಟನೆ ಮಾಡಿದ್ದಾರೆ ಎಂದರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಯಮ ಉಲ್ಲಂಘನೆಯಾಗಿದ್ದಲ್ಲಿ ಅದರ ವಿರುದ್ಧ ಕಾನೂನು ಹೋರಾಟ ಮಾಡಬೇಕು. ಅದನ್ನು ಹೊರತುಪಡಿಸಿ ಅಧಿಕಾರಿಯ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿ ಅಧಿಕಾರಿಯನ್ನ ಅಟ್ಟಾಡಿಸಿಕೊಂಡು ಓಡಿಸುವ ಹೇಳಿಕೆ ನೀಡಿ ದೌರ್ಜನ್ಯ, ದಬ್ಬಾಳಿಕೆ, ಬೆದರಿಕೆಯನ್ನ ಒಡ್ಡಿದ್ದು ಇದಕ್ಕೆ ಹೆದರೋದಿಲ್ಲ ಅಂತ ಹೇಳಿದರು. ಸರ್ಕಾರಿ ಸಂಸ್ಥೆ ಹಾಗೂ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನ ನಾಶ ಮಾಡುವ ಜೆಡಿಎಸ್ನವರು ಹಿಂದೆ ಮನ್ಮುಲ್ ಆಡಳಿತವನ್ನ ಸೂಪರ್ ಸೀಡ್ ಮಾಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯಿತಿಯಲ್ಲಿ ಮೂವತ್ತು ತಿಂಗಳು ಕಾಯುವುದೇ ಸಾಮಾನ್ಯ ಸಭೆ ನಡೆಯದೆ ಅಭಿವೃದ್ಧಿ ಕಾರ್ಯಗಳನ್ನ ನಾಶ ಮಾಡುವ ಸಂಸ್ಕೃತಿ ಹೊಂದಿದ್ದಾರೆ. ಇಂಥ ದೌರ್ಜನ್ಯ, ದಬ್ಬಾಳಿಕೆ ಮಾಡುವ ಸಂಸ್ಕೃತಿ ಕಾಂಗ್ರೆಸ್ನಲ್ಲಿ ಇಲ್ಲ ಅಂತ ಕೆಂಡಕಾರಿದ್ರು. ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಅನಗತ್ಯ ಹೇಳಿಕೆ ನೀಡಿ ಪ್ರತಿಭಟನೆ ನಡೆಸುತ್ತಿದ್ದು, ವಿರೋಧ ಪಕ್ಷದಲ್ಲಿ ನಿಂತು ಆಡಳಿತ ನಡೆಸುತ್ತಿರುವವರು ಉತ್ತರ ನೀಡಲು ತಡಕಾಡುವಂತಹ ಹೇಳಿಕೆ ನೀಡಲು ಮುಂದಾಗಬೇಕು. ಇಲ್ಲವಾದರೆ ಆರೋಪಗಳು ಸತ್ಯವಾದಲ್ಲಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಲು ಮುಂದಾಗಬೇಕು ಅಂತ ತಾಕೀತು ಮಾಡಿದರು.
J D S B J P ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳು ಸೋಲಿನ ಹತಾಶೆಯಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಜಿಲ್ಲೆಯ ಮಾಜಿ ಶಾಸಕರ ಮೂಲಕ, ಮಾಜಿ ಸಚಿವರ ಮೂಲಕ ನಮ್ಮ ಪಕ್ಷದ, ನಮ್ಮ ಸರ್ಕಾರದ, ನಮ್ಮ ನಾಯಕರ ವಿರುದ್ಧ ಹೇಳಿಕೆ ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಅನಗತ್ಯವಾದ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ತಮಗೆಲ್ರಿಗೂ ಮಾಹಿತಿ ಇದೆ, ಸಹಕಾರಿ ಸಂಸ್ಥೆಗಳ ಕಾನೂನಿನ ಪ್ರಕಾರ, ಕಾಯ್ದೆಯ ಪ್ರಕಾರ ಯಾರೇ ಒಬ್ಬ ಅಧಿಕಾರಿ ಯಾರನ್ನೂ ಕೂಡ ಏಕಾಏಕಿಯಾಗಿ ಅನೂರ್ಜಿತಗೊಳಿಸ್ತಕ್ಕಂಥದ್ದು, ಅವರ ಮತವನ್ನು ಕಸಿದುಕೊಳ್ತಕ್ಕಂಥದ್ದು ಸಾಧ್ಯ ಇಲ್ಲ. ನ್ಯಾಯಾಲಯಗಳಿದ್ದಾವೆ, ಪ್ರಶ್ನೆ ಮಾಡ್ಬೋದು, ಅದಕ್ಕೆ ತಡೆ ತರ್ಬೋದು. ಆ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿದರೆ ಅವ್ರ ವಿರುದ್ಧ ಎಲ್ಲ ಹಂತದಲ್ಲೂ ಕೂಡ ಹೋರಾಟ ಮಾಡ್ಬೋದು. ಜಿಲ್ಲೆಯಲ್ಲಿ ಮಾಜಿ ಲೋಕಸಭಾ ಸದಸ್ಯರಾಗಿ, ಮಾಜಿ ಸಚಿವರಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಪುಟ್ಟರಾಜರವರು ನಿನ್ನೆ ಆಡಿರ್ತಕ್ಕಂಥ ಮಾತು ಪುಡಿ ರೌಡಿ ಥರ ಇದೆ. ರಸ್ತೆಯಲ್ಲಿ ಅಥವಾ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಪೊಲೀಸ್ ಸ್ಟೇಷನಲ್ಲಿ ಸ್ಲೇಟ್ ಹಿಡಿದು ಫೋಟೋ ತೆಗ್ಸಿರ್ತಾರಲ್ಲ ರೌಡಿಗಳು, ಅವರು ಮಾತಾಡ್ತಾರ ಇದೆ. ಒಬ್ಬ ಡಿ ಆರ್ ಗೌರವಾನ್ವಿತ ಒಬ್ಬ ಅಧಿಕಾರಿನ ಇವರು ನಮ್ಮ ಕಾರ್ಯಕರ್ತರು ನಿಮ್ಮ ಹಿಂದಿಂದೆ ಬಂದು ಅಟ್ಟಾಡಿಸ್ತಾರೆ ಅಂತಕ್ಕಂಥ ಅರ್ಥ ಬರೋ ರೀತಿಯಲ್ಲಿ ಮಾತಾಡೋರೆ. ಏನು ಸೂಚಿಸ್ತದೆ ಇದನ್ನ? ದೌರ್ಜನ್ಯ, ದಬ್ಬಾಳಿಕೆ, ಇವೆಲ್ಲವೂ ಕೂಡ ಅವ್ರ ಸಂಸ್ಕೃತಿ. ಕಳೆದ ಕೆಲವು ವರ್ಷಗಳಿಂದ ಇದೇ ಜೆ ಡಿ ಎಸ್ನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಹಕಾರಿ ಸಂಸ್ಥೆಯನ್ನ ಸೂಪರ್ ಸೈಡ್ ಮಾಡಿದ್ರು. ಏನ್ ರಾಮಚಂದ್ರ ಅವರೇ, ಮಂಡ್ಯ ಹಾಲು ಒಕ್ಕೂಟವನ್ನ ಪ್ರಜಾತಾಂತ್ರಿಕ ಮೌಲ್ಯಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಒಕ್ಕೂಟವನ್ನ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ತಮ್ಮ ಪರಮಾಧಿಕಾರವನ್ನ, ತಮ್ಮ ಸ್ವಾರ್ಥವನ್ನ ಜಾರಿ ಮಾಡ್ಲಿಕ್ಕೋಸ್ಕರ ಸೂಪರ್ ಸೈಡ್ ಮಾಡಿದ್ರು. ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸಂಸ್ಕೃತಿ. ಸಾಂವಿಧಾನಿಕ ಸಂಸ್ಥೆಗಳನ್ನು ನಾಶ ಮಾಡ್ತಕ್ಕಂಥದ್ದು ಈ ಜೆ ಡಿ ಎಸ್ ಸಂಸ್ಕೃತಿ. ಎರಡ್ ಸಾವಿರದ ಹದಿನಾರರ ಜಿಲ್ಲಾ ಪಂಚಾಯತಿ ಆಡಳಿತದ ಅವಧಿನಲ್ಲಿ ಸುಮಾರು ಮೂವತ್ತು ತಿಂಗಳುಗಳ ಕಾಲ ಜಿಲ್ಲಾ ಪಂಚಾಯತಿ ಸಾಮಾನ್ಯ ಸಭೆ ಮಾಡ್ದಲೇನೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನು ನಾಶ ಮಾಡಿದಂಥ ಕುಖ್ಯಾತಿ ಜೆ ಡಿ ಎಸ್ ಪಕ್ಷದವ್ರದ್ದು, ಕಾಂಗ್ರೆಸ್ನವ್ರದ್ದಲ್ಲ. ಈ ಪುಂಡಾಟಿಕೆನ ಬಿಟ್ಟು ಜನತಾ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಗಾಗಿರ್ತಕ್ಕಂಥ, ಸೋತು ಸುಣ್ಣಾಗಿರ್ತಕ್ಕಂಥ ವ್ಯಕ್ತಿಗಳು ರಚನಾತ್ಮಕ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕೇ ಹೊರತು ಈ ದೌರ್ಜನ್ಯವನ್ನ, ದಬ್ಬಾಳಿಕೆಯನ್ನ, ಬೆದರಿಸ್ತಕ್ಕಂಥದ್ದನ್ನ ನಾವು ಸಹಿಸುವುದಿಲ್ಲ, ನಾವು ಬೆದರುವುದೂ ಇಲ್ಲ. ಒಬ್ಬ ಅಧಿಕಾರಿಯನ್ನ, ಗುಮಾಸ್ತನ್ನ ಡಿ ಆರ್ ಮಾಡ್ಕೊಂಡವ್ರೆ ಅಂತಾರೆ, ಸಾಧ್ಯನೇ? Is it possible? Democracy system, administration system. ಇವ್ರಿಗೆ ತಿಳುವಳಿಕೆನೇ ಇಲ್ಲ, ಇವ್ರಿಗೆ ತಿಳುವಳಿಕೆನೇ ಇಲ್ಲ ಅಂತಕ್ಕಂಥದ್ದನ್ನ ಇದು ತೋರಿಸ್ತಾ ಇದೆ. ಈ ಮೂಲಕ ಈ ರೀತಿಯ ಬೆದರಿಕೆನ ನಾವು ಬಗ್ಗು ಬಡಿತೀವಿ. ನಿಮ್ಮ ಹೋರಾಟ, ನಿಮ್ಮ ಏನಾದ್ರೂ ಜನತೆಗೆ ಸಂದೇಶ ಕೊಡಬೇಕು ಅಂದ್ರೆ ಚುನಾವಣೆಯ ಮೂಲಕ ಕೊಡಿ, ಚುನಾವಣೆ ಎದುರಿಸುವ ಮೂಲಕ ಕೊಡಿ. ಈ ರೀತಿ ದಬ್ಬಾಳಿಕೆಯಿಂದ ಅಥವಾ ಅನಗತ್ಯವಾದ ಹೋರಾಟದಿಂದ ನಮ್ಮನ್ನು ಬೆದರಿಸ್ಬಿಡ್ತೀವಿ, ನಮ್ಮ ಅಭ್ಯರ್ಥಿಗಳನ್ನ ಬೆದರಿಸ್ಬಿಡ್ತೀವಿ ಅಂದ್ರೆ ಅದು ಖಂಡಿತವಾಗಿ ಸುಳ್ಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಬೆದರಿಕೆ ಮತ್ತೆ ಎಲ್ಲ ಹಂತದಲ್ಲೂ ಕೂಡ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು.
ಸುದ್ದಿಗೋಷ್ಠಿಯಲ್ಲಿ ಮುಡಾ ಅಧ್ಯಕ್ಷ ನಹೀಂ, ಕಾಂಗ್ರೆಸ್ ನಗರ ಅಧ್ಯಕ್ಷ ರುದ್ರಪ್ಪ, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಶ್ರೀಧರ್, ವಿಜಯಕುಮಾರ್, ನಾಗರಾಜು, ರಾಮಚಂದ್ರು, ಅಪ್ಪಾಜಿಗೌಡ, ಶಿವಲಿಂಗೇಗೌಡ ಹಾಜರಿದ್ದರು.